ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು, ಯಾವಾಗ ಏನು ಬೇಕಾದರೂ ಆಗತ್ತೆ. ರಾಜಕಾರಣದಲ್ಲಿ ಪರಮ ಮಿತ್ರರು ಆದವರು ಮುಂದಿನ ದಿನಗಳಲ್ಲಿ ಪರಮ ಶತ್ರುಗಳಾಗ್ತಾರೆ. ಇವತ್ತು ಪರಮ ಶತ್ರುಗಳಾಗಿದ್ದವರು ಮುಂದಿನ ದಿನಗಳಲ್ಲಿ ಪರಮ ಮಿತ್ರರೂ ಕೂಡ ಆಗ್ತಾರೆ. ಯಾರು ಯಾರ ಬಣವನ್ನೂ ಕೂಡ ಯಾವಾಗ ಬೇಕಾದರೂ ಬದಲಾಯಿಸ್ತಾರೆ. ಇದು ರಾಜಕಾರಣ ಗೆಳೆಯರೆ. ಅವರವರ ಅಧಿಕಾರಕ್ಕಾಗಿ ಅವರು ಯಾರ ಲಾಭಿಯನ್ನು ಮಾಡಿದ್ರೆ ನನಗೆ ಸರಿಯಾಗತ್ತೆ, ನನಗೆ ಲಾಭ ಆಗತ್ತೆ ಅನ್ನೋದನ್ನು ಅರಿತುಕೊಂಡು ರಾಜಕೀಯ ನಾಯಕರು ತಮ್ಮ ಈ ಅಸಲಿ ಆಟವನ್ನು ಆಡೋದಕ್ಕೆ ಶುರು ಮಾಡ್ತಾರೆ. ಇದು ಈ ಹಿಂದೆ ಕರ್ನಾಟಕದಲ್ಲಿಯೂ ಕೂಡ ಅನೇಕ ಬಾರಿಯಾಗಿದೆ. ರಾಜ್ಯದ ಸೇರಿದಂತೆ ದೇಶದ ನಾನಾ ರಾಜ್ಯಗಳಲ್ಲಿಯೂ ಕೂಡ ಈ ರೀತಿಯಾಗಿರುವಂತಹ ಘಟನೆಗಳಿಗೆ ನಾವು ಸಾಕ್ಷಿಯಾಗಿದ್ದೇವೆ. ಕರ್ನಾಟಕದಲ್ಲಿಯೂ ಕೂಡ ಈಗ ಮತ್ತೊಮ್ಮೆ ಇಂತಹ ಘಟನೆಗೆ ಸಾಕ್ಷಿ ಆಗ್ತಾ ಇದ್ದೀವಿ. ಇಷ್ಟು ದಿನ ಹಾವು ಮುಂಗಸಿಯ ಹಾಗೆ ಇದ್ದಂತಹ Dk Shivakumar ಮತ್ತು Sathish Jarakiholi ಅವರು ಈಗ ಒಂದಾಗಿದ್ದಾರೆ. ಮತ್ತು ಇಷ್ಟು ದಿನ Dk Shivakumar Sathish Jarakiholi ಅವರ ವಿರುದ್ಧ ಮಾತನಾಡ್ತಾ ಇದ್ರೆ, ಈಗ ಇವರಿಬ್ಬರು ಪರಮ ಮಿತ್ರರಾಗಿದ್ದಾರೆ. ಇದರಿಂದಾಗಿ ಸಿದ್ದರಾಮಯ್ಯನವರು ವಿಚಲಿತರಾಗಿದ್ದಾರೆ. ಹಾಗಾದರೆ Dk Shivakumar ಮತ್ತು Sathish Jarakiholi ಅವರು ಸಂಧಾನ ಮಾಡಿಕೊಂಡಿದ್ದು ಯಾಕೆ? ಈ ಸಂಧಾನಕ್ಕೆ ಸಿದ್ದರಾಮಯ್ಯ ಅವರು ಯಾವ ರೀತಿಯಾಗಿ ತಿರುಗೇಟು ಕೊಡೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ ಮತ್ತು ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಮಹಾ ಬದಲಾವಣೆಗಳು ಆಗಲಿದೆ ಮುಂದಿನ ದಿನಗಳಲ್ಲಿ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಯಾವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತೋ, ಅಧಿಕಾರಕ್ಕೆ ಬಂದ ದಿನದಿಂದಲೂ ಕೂಡ Dk Shivakumar versus Sathish Jarkiholi ಅನ್ನುವ ತರದಲ್ಲಿಯೇ ಇತ್ತು. Dk Shivakumar ಯಾವಾಗ ಯಾವಾಗ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡ್ತಾರೋ ಅದಕ್ಕೆ ಪ್ರತಿಯಾಗಿರುವಂತಹ ಅಸ್ತ್ರವನ್ನ ಅಥವಾ ದಾಳವನ್ನ Sathish Jarakiholi ಅವರು ಕೂಡ ಪ್ರಯೋಗಿಸಿದ್ರು. ಹೇಗಾದರೂ ಮಾಡಿ Dk Shivakumar ಅವರನ್ನ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು ಅಂತ Sathish Jarakiholi ಅವರು ಅರವತ್ತು ಜನ ಶಾಸಕರನ್ನ ಕಟ್ಕೊಂಡು ದೆಹಲಿಗೂ ಕೂಡ ಪ್ರಯಾಣ ಬೆಳೆಸೋದಕ್ಕೆ ಮುಂದಾದರು. ಇವೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. Sathish Jarakiholi ಅವರಿಗೆ ಸಿದ್ದರಾಮಯ್ಯ ಅವರ ಸಪೋರ್ಟ್ ಇತ್ತು. ಆದರೆ ಈಗ ಇದ್ದಕ್ಕಿದ್ದ ಹಾಗೆ Sathish Jarakiholi ಅವರು Dk Shivakumar ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಒಂದು ಸಂಧಾನ ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿಯೇ ಆಗಿದೆ. ಏನು ಹಾಗಾದರೆ ಸಂಧಾನ ಆಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಗೆಳೆಯರೆ. Sathish Jarakiholi ಅವರಿಗೆ ಏನು ಬೇಕು? ಅವರು KPCC ಅಧ್ಯಕ್ಷರ ಆಗಬೇಕು. Dk Shivakumar ಅವರು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು. ಏನು Sathish Jarakiholi ಅವರು KPCC ಅಧ್ಯಕ್ಷರು ಆಗಬೇಕು ಅಂದ್ರೆ, ಆದರೆ Dk Shivakumar ಅವರು ಪಟ್ಟು ಮಾತ್ರ ಬಿಟ್ಟು ಕೊಡ್ತಾ ಇಲ್ಲ. ಈಗ ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ ಒಂದು ಸಂಧಾನ ಆಗಿದೆ. ಆ ಸಂಧಾನದಲ್ಲಿ Dk Shivakumar ಅವರು ತಾವು ಕೆಳಗಡೆ ಇಳಿಯೋದಕ್ಕೆ ಒಪ್ಪಿದ್ದಾರೆ. ಇನ್ನು ತುಂಬಾ ಆಶ್ಚರ್ಯ ಏನು ಅಂದ್ರೆ, ಆ ಒಂದು ಸ್ಥಾನವನ್ನ Sathish Jarakiholi ಅವರಿಗೆ ಬಿಟ್ಟು ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. Dk Shivakumar ಯಾಕೆ ಈ ನಿರ್ಧಾರ ಮಾಡಿದ್ರು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಗೆಳೆಯರೆ. Dk Shivakumar ಅವರಿಗೆ ಈಗ ಸದ್ಯಕ್ಕೆ ಏನು ಬೇಕು? ಸದ್ಯಕ್ಕೆ ಈಗ ಸಚಿವ ಸಂಪುಟ ವಿಸ್ತರಣೆ ಏನು ಆಗ್ತಾ ಇದೆಯಲ್ಲ, ಅದನ್ನು ಅವರು ಹೇಗಾದರೂ ಮಾಡಿ ತಡೆಯಲೇಬೇಕು. ಯಾಕೆ ಅಂದರೆ ಇದರಲ್ಲಿ Dk Shivakumar ಅವರಿಗೆ ಎರಡು ಲಾಭ ಇದೆ. ಮೊದಲನೇ ಲಾಭ ಏನು ಅಂದರೆ, Dk Shivakumar ಅವರು ಈಗ ಒಬ್ಬರೇ ಒಬ್ಬರು ಡಿ ಸಿ ಎಂ ಆಗಿ, ಅದು ಒಂದು ಸಾಂವಿಧಾನಿಕ ಹುದ್ದೆ ಅಲ್ಲದೇ ಇದ್ದರೂ ಕೂಡ ಆ ಪವರನ್ನು ಬಹಳ ಚೆನ್ನಾಗಿ ಅವರು ಅನುಭವಿಸ್ತಾ ಇದ್ದಾರೆ. ಈಗ ಸಚಿವ ಸಂಪುಟ ವಿಸ್ತರಣೆ ಆದರೆ ಅಲ್ಲಿ ಮತ್ತೆ ಇಬ್ಬರು ಡಿ ಸಿ ಎಂ ಬಂದು ಕುಳಿತುಕೊಳ್ತಾರೆ. ಒಂದು ವೇಳೆ ಡಿ ಸಿ ಎಂ ಎಕ್ಸ್ಟ್ರಾ ಬಂದು ಕುಳಿತುಕೊಂಡ್ರೆ ಅಲ್ಲಿ Dk Shivakumar ಅವರ ಪವರ್ ಕಡಿಮೆ ಆಗುತ್ತೆ. ಅದು ಒಂದಾದರೆ, ಮುಂದೆ ನವೆಂಬರ್ನಿಂದ ಏನು ಅಧಿಕಾರ ಹಂಚಿಕೆಯ ವಿಚಾರದಲ್ಲಿ Dk Shivakumar ಅವರು ಹೊಸ ಹೊಸ ದಾಳವನ್ನು ಉರುಳಿಸ್ತಾ ಇದ್ದಾರಲ್ಲ, ಆ ದಾಳಕ್ಕೆ ಈ ಸಚಿವ ಸಂಪುಟ ವಿಸ್ತರಣೆ ಹಂಡ್ರೆಡ್ ಪರ್ಸೆಂಟ್ ಅಡ್ಡಗಾಲಾಗತ್ತೆ. ಹಾಗಾಗಿ ಅವರಿಗೆ ಸದ್ಯಕ್ಕೆ ಸಚಿವ ಸಂಪುಟ ವಿಸ್ತರಣೆ ಬೇಕಾಗಿಲ್ಲ. ಹಾಗಾಗಿಯೇ Dk Shivakumar ಮತ್ತು Sathish Jarakiholi ಅವರು ಈಗ ರಾಜಿ ಸಂಧಾನವನ್ನ ಮಾಡಿಕೊಂಡಿದ್ದಾರೆ. ಏನು ಆ ರಾಜಿ ಸಂಧಾನ ಅಂದರೆ, ಈಗ Dk Shivakumar ಅವರು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿದು ಆ ಒಂದು ಸ್ಥಾನಕ್ಕೆ Sathish Jarakiholi ಅವರನ್ನ ತಂದು ಕೂಡಿಸಿ, Sathish Jarakiholi ಅವರಿಂದ ಈ ಒಂದು ಸಚಿವ ಸಂಪುಟ ವಿಸ್ತರಣೆ ಏನಿದೆಯಲ್ಲ ಅದನ್ನ ತಡೆಯುವಂತಹ ಪ್ಲಾನ್ ಅನ್ನ Dk Shivakumar ಅವರು ಸರಿಯಾಗಿ ಈಗ ಮಾಡಿದ್ದಾರೆ. ಈಗ ಇನ್ನೇನು ಮುಂದಿನ ವಾರದಲ್ಲಿ Sathish Jarakiholi ಅವರು ಕೆಪಿಸಿಸಿಯ ನೂತನ ಅಧ್ಯಕ್ಷರು ಅಂತ A I C C announce ಮಾಡುತ್ತೆ. ಎ I C C ಈ ರೀತಿಯಾಗಿ ಅನೌನ್ಸ್ ಮಾಡಿದ ನಂತರ ರಾಜ್ಯದಲ್ಲಿ ಮಹಾ ಬದಲಾವಣೆಗಳು ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. Dk Shivakumar ಅವರು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿದ ನಂತರ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಪಟ್ಟು ಹಿಡಿಯೋದಂತೂ ಗ್ಯಾರಂಟಿ. ನಾ ನೀವು ಹೇಳಿದ ಹಾಗೆ ನಾನು KPCC ಅಧ್ಯಕ್ಷ ಸ್ಥಾನದಿಂದ ನಾನು ಕೆಳಗಡೆ ಇಳಿದಿದ್ದೀನಿ, ನೀವು ನನಗೆ ಮಾತು ಕೊಟ್ಟ ಹಾಗೆ ನವೆಂಬರ್ನಿಂದ ನೀವು ಮುಖ್ಯಮಂತ್ರಿ ಬದಲಾವಣೆಯ ಆ ಪ್ರಾಸೆಸ್ ಏನಿದೆಯಲ್ಲ ಅದೆಲ್ಲವನ್ನು ಕೂಡ ನೀವು ಶುರು ಮಾಡಿ ಅಂತ ಅವರು ಅಲ್ಲಿ ಹೈಕಮಾಂಡ್ನಲ್ಲಿ ಪ್ರೆಷರ್ ಹಾಕೋದಕ್ಕೆ Dk Shivakumar ಅವರು ರೆಡಿಯಾಗಿದ್ದಾರೆ. ಹಾಗಾಗಿಯೇ ಅವರು ಈಗ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿತಾ ಇದ್ದಾರೆ. ಇನ್ನು Sathish Jarakiholi ಅವರಿಗೆ ಬೇಕಾಗಿರೋದು KPCC ಅಧ್ಯಕ್ಷ ಸ್ಥಾನ. ಸೊ ಅವರಿಗೆ KPCC ಅಧ್ಯಕ್ಷ ಸ್ಥಾನ ಸಿಕ್ಕ ನಂತರ Sathish Jarakiholi ಅವರು ಡಿ ಕೆ ಅವರ ಈ ಆಟಕ್ಕೆ ಅವರು ಅಡ್ಡಗಾಲು ಆಗೋದಿಲ್ಲ, ಅವರು ಅವರ ಪಾಡಿಗೆ ಸೈಲೆಂಟ್ ಆಗಿ ಇರ್ತಾರೆ. ಇದು Dk Shivakumar ಅವರ ಲೆಕ್ಕಾಚಾರ. ಈಗ ಇವರಿಬ್ಬರು ರಾಜಿ ಸಂಧಾನ ಮಾಡಿಕೊಂಡು ಈ ರೀತಿಯಾಗಿರುವಂತಹ ಪೊಲಿಟಿಕಲ್ ಗೇಮ್ನ ಆಡ್ತಾ ಇದ್ರೆ ಸಿದ್ದರಾಮಯ್ಯನವರು ಏನು ಮಾಡ್ತಾ ಇದ್ದಾರೆ? ಸಿದ್ದರಾಮಯ್ಯನವರು ಕೂಡ ಇದಕ್ಕೆ ಪ್ರತಿಯಾಗಿರುವಂತಹ ಗೇಮ್ ಪ್ಲಾನ್ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಇಷ್ಟು ದಿನ ತನ್ನ ಪರಮ ದುಶ್ಮನ್ ಅಂತ ಕರೆಸಿಕೊಳ್ತಾ ಇರುವಂತಹ ಬಿ ಕೆ ಹರಿಪ್ರಸಾದ್ ಅವರ ಜೊತೆ ಈಗ ಕೈ ಜೋಡಿಸಿದ್ದಾರೆ. ಬಿ ಕೆ ಹರಿಪ್ರಸಾದ್ ಅವರಿಗೆ ಒಂದು ಕಮಿಟ್ಮೆಂಟ್ ಇತ್ತು, ಅವರಿಗೆ ಸಚಿವ ಸ್ಥಾನವನ್ನು ಕೊಡಬೇಕು ಅಂತ. ಆದರೆ ಆ ಸಚಿವ ಸ್ಥಾನಕ್ಕೆ ಕಂಟಕ ಆಗಿದ್ಯಾರು? Dk Shivakumar ಅವರು. Dk Shivakumar ಅವರು ಸಚಿವ ಸಂಪುಟ ವಿಸ್ತರಣೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಸಚಿವ ಸಂಪುಟ ವಿಸ್ತರಣೆ ಬೇಡ ಅಂದಾಗ ಇವರಿಗೆ ಸಚಿವ ಸ್ಥಾನ ಸಿಗೋದಿಲ್ಲ. ಆಲ್ಮೋಸ್ಟ್ ಹೋಮ್ ಮಿನಿಸ್ಟರ್ ಸ್ಥಾನದಲ್ಲಿ ಈಗ ಬಿ ಕೆ ಹರಿಪ್ರಸಾದ್ ಅವರನ್ನ ಹೈಕಮಾಂಡ್ ಫಿಕ್ಸ್ ಮಾಡಿದೆ. ಬಿ ಕೆ ಹರಿಪ್ರಸಾದ್ ಅವರು ಹೋಮ್ ಮಿನಿಸ್ಟರ್ ಆಗೋದನ್ನ ತಡೆಯೋದು ಯಾರು? Once again D K Shivakumar. Siddaramaiah ಅವರ ಶತ್ರು ಯಾರು ಈಗ ಅಂದರೆ ಅವರಿಂದ ಮುಖ್ಯಮಂತ್ರಿ ಸ್ಥಾನವನ್ನು ಕಸಿದುಕೊಳ್ಳೋಕೆ ನೋಡ್ತಾ ಇರುವಂತಹ ಶತ್ರು ಯಾರು ಅಂದರೆ once again D K Shivakumar. ಹಾಗಾಗಿ ಶತ್ರುವಿನ ಶತ್ರು ನನಗೆ ಮಿತ್ರ ಅನ್ನುವಂತಹ ಗೇಮ್ ಪ್ಲಾನನ್ನು ಸಿದ್ದರಾಮಯ್ಯನವರು ರೆಡಿ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಬಿ ಕೆ ಹರಿಪ್ರಸಾದ್ ಅವರ ವಿಚಾರದಲ್ಲಿ ಹೇಳೋದಾದರೆ, ಬಿ ಕೆ ಹರಿಪ್ರಸಾದ್ ಅವರು ಒಬ್ಬ ಸೈಲೆಂಟ್ ಪೊಲಿಟಿಷಿಯನ್. ಅವರಿಗೆ ಹೈಕಮಾಂಡ್ವರೆಗೂ ಕೂಡ ಲಿಂಕ್ ಇದೆ. ಆದರೆ ಅವರು ಯಾವುದನ್ನೂ ಕೂಡ ಮಾಧ್ಯಮಗಳ ಮುಂದೆ ಮ ಬಂದು ಮಾತನಾಡಿ ಹೇಳೋದಿಲ್ಲ. ಅವರು ಏನು ಮಾಡಬೇಕೋ ಅವರ ಪ್ಲಾನ್ ಏನಿದೆಯಲ್ಲ ಸೈಲೆಂಟ್ ಆಗಿಯೇ ಹೈಕಮಾಂಡ್ ಲೆವೆಲ್ನಲ್ಲಿ ಮಾಡಿ ಮುಗಿಸ್ತಾರೆ. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಸಮಯದಲ್ಲಿ, ಆ ಸಮಯದಲ್ಲಿ ಸಿದ್ದರಾಮಯ್ಯನವರು ಒಂದು ಬಾರಿ ಅಧಿಕಾರವನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿತ್ತು. ಸಿದ್ದರಾಮಯ್ಯನವರನ್ನು ಹೇಗಾದರೂ ಮಾಡಿ ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು ಅನ್ನುವಂತಹ ಲಾಬಿಯೂ ಕೂಡ ಅಲ್ಲಿ ನಡೆದಿತ್ತು. ಆಗ ಸಿದ್ದರಾಮಯ್ಯನವರನ್ನ ಉಳಿಸಿದ್ದೇ ಬಿ ಕೆ ಹರಿಪ್ರಸಾದ್. ಈಗಲೂ ಕೂಡ ಅದೇ ಬಿ ಕೆ ಹರಿಪ್ರಸಾದ್ ಅವರ ಜೊತೆಗೆ ಸಿದ್ದರಾಮಯ್ಯನವರು ಕೈ ಜೋಡಿಸಿದ್ದಾರೆ. ಇದು ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಸಿದ್ದರಾಮಯ್ಯನವರ ಬಣದಿಂದ Sathish Jarakiholi ಅವರು ಹೊರಗಡೆ ಬಂದರೆ ಈಗ ಆ ಬಣಕ್ಕೆ ಬಿ ಕೆ ಹರಿಪ್ರಸಾದ್ ಅವರು ಸೇರ್ಕೊಂಡಿದ್ದಾರೆ. ಇನ್ನು Dk Shivakumar ಅವರಿಗೆ ಸರಿಯಾಗಿ ಗೊತ್ತಿತ್ತು, ಬಿ ಕೆ ಹರಿಪ್ರಸಾದ್ ಅವರನ್ನೇನಾದರೂ ಸಚಿವ ಸಂಪುಟಕ್ಕೆ ಸೇರಿಸಿಕೊಂಡ್ರೆ, ಅಂದರೆ ಈ ಹಿಂದೆ ಆಗಿತ್ತಲ್ಲ ಆ ಒಂದು ಸಚಿವ ಸಂಪುಟದಲ್ಲಿ ಸೇರಿಸಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಇವರು ಪ್ರಭಾವಿ ಆಗ್ತಾರೆ ಅಂತ. ಹಾಗಾಗಿ ಅವರು ಮಧು ಬಂಗಾರಪ್ಪ ಅವರಿಗೆ ಮಣೆ ಹಾಕಿದ್ದು, ಬಿ ಕೆ ಹರಿಪ್ರಸಾದ್ ಅವರಿಗೆ ಹಾಕಲಿಲ್ಲ. ಗೆಳೆಯರೆ, ಈಗ Sathish Jarakiholi ಅವರು ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ ಅನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ. ಯಾವಾಗ ಯಾವಾಗ ಕರ್ನಾಟಕದಲ್ಲಿ ದಲಿತ ಸಿ ಎಂ ವಿಚಾರ ಬಂದಾಗ Sathish Jarakiholi ಅವರ ಸ್ಟೇಟ್ಮೆಂಟ್ ಬದಲಾಗ್ತಾ ಇರ್ತಿತ್ತು. ಏನಂತ ಹೇಳ್ತಾ ಇದ್ರು? ಹೌದು, ಆಗ್ಲಿ ಬಿಡಿ, ಅದೊಂದು ನಾವು ಸಿ ಎಂ ಆಗಬೇಕು ಅನ್ನುವಂತಹ ಕನಸು ನಮಗೂ ಇದೆ, Mallikarjun Kharge ಅವರಿದ್ದಾರೆ ಅನ್ನುವಂತಹ ಮಾತು ಅವೆಲ್ಲವೂ ಕೂಡ Sathish Jarakiholi ಅವರ ಬಾಯಿಂದ ಬರ್ತಾ ಇತ್ತು. ಆದರೆ ಈಗ ಅದೇ ಪ್ರಶ್ನೆಯನ್ನ Sathish Jarakiholi ಅವರಿಗೆ ಕೇಳಿದಾಗ Sathish Jarakiholi ಅವರು ಇಲ್ಲಿಲ್ಲ, ಸದ್ಯಕ್ಕೆ ನಮ್ಮಲ್ಲಿ ಆ ತರಹದ ಯಾವ ಚರ್ಚೆಯೂ ಕೂಡ ನಡೆದಿಲ್ಲ, ನಮ್ಮಲ್ಲಿ ಈಗ ದಲಿತ ಸಿ ಎಂ ಅನ್ನುವಂತಹ ವಿಚಾರವೇ ಬಂದಿಲ್ಲ ಅನ್ನುವಂತಹ ಮಾತನ್ನ Sathish Jarakiholi ಅವರು ಹೇಳ್ತಾರೆ. ಆ ಮಾತನ್ನ ಆಡಿ ಇನ್ನೂ ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ, ಅಷ್ಟರಲ್ಲಾಗಲೇ Sathish Jarakiholi ಅವರಿಗೆ KPCC ಅಧ್ಯಕ್ಷ ಸ್ಥಾನ ಫಿಕ್ಸ್ ಆಗಿದೆ ಅನ್ನುವಂತಹ ಸುದ್ದಿಗಳು ಕೂಡ ಬರ್ತಾ ಇವೆ. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಕುತೂಹಲ ಮೂಡಿದೆ. ಇಬ್ಬರು ಪರಮ ಶತ್ರುಗಳು ಈಗ ಪರಮ ಮಿತ್ರರಾಗಿದ್ದಾರೆ, ಪರಮ ಮಿತ್ರರು ಈಗ ಪರಮ ಶತ್ರುಗಳಾಗಿದ್ದಾರೆ. ಒಟ್ಟಾರೆ ರಾಜಕೀಯ ರಣಾಂಗಣ ಈಗ ತೀವ್ರವಾದಂತಹ ಕುತೂಹಲ ಮೂಡಿಸ್ತದೆ. ನಿಮಗೇನನ್ಸುತ್ತೆ ಗೆಳೆಯರೆ, ಈ ಒಂದು ವಿಚಾರದಿಂದ ಸಚಿವ ಸಂಪುಟ ವಿಸ್ತರಣೆ ಆಗತ್ತಾ ಅಥವಾ Sathish Jarakiholi ಅವರು KPCC ಅಧ್ಯಕ್ಷರಾದರೆ Dk Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಒಲಿಯುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.